ಛೇ, ಪಾಪ ಈ ಅನ್ಯಾಯವಾಗಿ ಚೆನ್ನಯ್ಯ ಮತ್ತು ಈ sujatha bhat ಜೀವನ ಹಾಳು ಮಾಡಿಬಿಟ್ರು. ಒಂದು ಸಲ ಯೋಚನೆ ಮಾಡಿ ನೀವು, ಎಲ್ಲೋ ಏನೋ ಕೆಲಸವನ್ನು ಮಾಡ್ಕೊಂಡಿದ್ದಂತಹ ಚೆನ್ನೈಯನ್ನ ಕರ್ಕೊಂಬರ್ತಾರೆ, ಬುರ್ಡೆನ್ ತಂದು ಕೊಡ್ತಾರೆ, ಬುರ್ಡೆನ್ ತಗೊಂಡೋಗಿ ನೀನು ಕೊಟ್ಬಿಡು, ಸರೆಂಡರ್ ಆಗ್ಬಿಡು ಅಂತ ಕಳಿಸ್ತಾರೆ. ಅವನ್ನ ಅರೆಸ್ಟ್ ಆಗೋ ತನಕನೂ ಮಾಡಿಬಿಡ್ತಾರೆ. ಈಗ ಅವನ ವಿರುದ್ಧನೇ ಪಾಪ ಸೌಜನ್ಯರ ತಾಯಿಯನ್ನ ಎತ್ಕಟ್ಟಿ ಕಂಪ್ಲೇಂಟ್ ಕೊಡಿಸಿ ಇನ್ನೂ ಒಂದು ಕೇಸಿಗೆ ಫಿಟ್ ಮಾಡ್ತಾರೆ. ಅಂದರೆ ಒಬ್ಬ ವ್ಯಕ್ತಿಯನ್ನ ನಂಬಿಸಿ ಕುತ್ತಿಗೆ ಕುಯ್ಯೋದು ಅಂತಂದ್ರೆ ಇವ್ರನ್ನ ನೋಡಿ ಕಲಿಬೇಕು ಅಂತ ನನಗನ್ಸುತ್ತೆ. ಭಾಳ ನೋವಿನಿಂದ ಮಾತಾಡ್ತಾ ಇದ್ದೀನಿ ಇವತ್ತು. ನನಗೆ ಇವ್ರ ಮೇಲೆ ಯಾಕೆ ಸಿಂಪತಿ ಅಂತ ನೀವೆಲ್ಲ ಅನಿಸ್ತಾ ಇರ್ಬೋದೇನೋ. ನೋಡ್ರಿ, ಯಾವುದೋ ಸಣ್ಣ ಪುಟ್ಟ ಆಸೆಗೆ ಬಂದಿರ್ತಾರ್ರಿ, ಸಣ್ಣ ಪುಟ್ಟ ಆಸೆಗೆ ಬಂದಿರ್ತಾರೆ. ಅಂಥವ್ರಿಗೋಸ್ಕರ ಇವತ್ತು ಕತ್ತು ಕುಯ್ದು ಬಿಟ್ರಲ್ಲ. ಚೆನ್ನಯ್ಯ ಏನೋ ಒಂದು ಲಕ್ಷಗಟ್ಲೆನೋ 2 ಲಕ್ಷನೋ 3 ಲಕ್ಷ ದುಡ್ಡುಗೋಸ್ಕರನೋ ಬಂದಿರ್ತಾನೆ. ಇವತ್ತು ಅವ್ರ ಫ್ಯಾಮಿಲಿ ಬೀದಿಗೆ ಬಂದಿದೆ ಅಂತಲ್ಲ, ಇವ್ರಿಗೆಲ್ಲ ಮಾನವೀಯತೆ ಇದೆಯಾ? ಮಾನವೀಯತೆ ಇರೋರಾಗಿದ್ರೆ, ಇವರೆಲ್ಲ ಮನುಷ್ಯರಾಗಿದ್ದಿದ್ರೆ, ಆ ಮಾನವೀಯತೆಯುಳ್ಳ ಉಳ್ಳ ಮನಸ್ಸೇನಾದ್ರೂ ಇವ್ರಿಗೆ ಇದ್ದಿದ್ರೆ ಆ ಮನೆ ಬಿಟ್ಟು ಆಚೆ ಕಳಿಸ್ತಾ ಇದಾರಲ್ಲ ಆ ಇವ್ರನ್ನ, ಚೆನ್ನೈನ ಹೆಂಡ್ತಿನ, ಪಾಪ ನೀವು ಮಾಧ್ಯಮದಲ್ಲಿ ಬಂದು ಮಾತಾಡ್ತಾ ಇದ್ದಾಳ ಆಕೆ, ಅವಳಿಗೇನಾದ್ರೂ ವ್ಯವಸ್ಥೆ ಮಾಡಲಿ. ಇವನು ಬುರುಡೆ ತಗೊಬಂದು ಜಯಂತನ ಮನೆಗೆ ಹೋಗ್ಬೋದು, ತಿಮರೋಡಿ ಮನೆಯಲ್ಲಿ ವಾಸ್ತವ್ಯ ಮಾಡ್ಬೋದು, ಅವ್ರ ಫ್ಯಾಮಿಲಿ ತಂದು ಸಾಕ್ರಿ. ಈಗ ಈ ಬುರುಡೆ ಪ್ರಕರಣ ಬಂದಾಗಿಂದ ನೋಡಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಾವು ಮಾತಾಡ್ತಾನೆ ಇದೀವಿ. ಆದ್ರೆ ಯಾರು ಈ ಒಂದು ಆ್ಯಂಗಲ್ ನೋಡ್ತಾನೆ ಇಲ್ಲ. ಅವರು ಒಂದು ಮನುಷ್ಯರು, ಏನೋ ಸಣ್ಣ ಪುಟ್ಟ ಆಸೆಗೆ ಬಂದಿದ್ದಾರೆ, ಆ ಆಸೆಯನ್ನು ತೀರಿಸ್ಕೊಳ್ಳುವ ಬರದಲ್ಲಿ ತಮ್ಮ ಜೀವನ ಹಾಳು ಮಾಡ್ಕೊಂಡಿದ್ದಾರೆ. ಯಾರು ಮಾತಾಡ್ತಾ ಇಲ್ವಲ್ಲ. ನಮಗೆ dharmasthala ವೀರೇಂದ್ರ ಹೆಗ್ಗಡೆ ಬಗ್ಗೆ ಮಾತಾಡಬೇಕು, ಮಂಜುನಾಥ ಸ್ವಾಮಿ ಇಲ್ಲ ಅಂತ ಹೇಳ್ಬೇಕು, dharmasthala ನ ಅಧರ್ಮ ಸ್ಥಳ, ಡಮಾರ್ ಸ್ಥಳ ಅಂತ ಕರಿಬೇಕು. ಯಾರಾದ್ರೂ ಒಂಚೂರು ಯೋಚನೆ ಮಾಡಿದ್ರ? ನಾವು ಯೋಚನೆ ಮಾಡಿದ್ವಾ? ಎಷ್ಟು ಮಗ್ಬಾಗ್ಬಿಟ್ಟಿದೀವಲ್ವ ನಾವು. ಪಾಪ sujatha bhat, ananya bhat ಅವ್ರ ತಾಯಿ, ಕಲ್ಪನೆಯ ಕಥೆಯನ್ನ ಹೇಳಿದ ಘಾಟಿ ಮುದುಕಿಯೇ ಆದ್ರೂ ಅವಳಿಗೆ ಯಾರು ಇದನ್ನೆಲ್ಲ ತಲೆಗೆ ತುಂಬಿಸಿದ್ದು? ಕತೆ ಹಿಂಗೆ ಹೇಳ್ಬೇಕು ಅಂತ ಹೇಳ್ಕೊಟ್ಟವ್ರು ಯಾರು? ಇದೆಲ್ಲ ತನಿಖೆ ಆಗ್ಬೇಕಲ್ವಾ? ಪಾಪ ಅವಳು ಯಾವುದೋ ನಾನು ಹೇಳಿದ್ನಲ್ಲ, ಆಕೆಗೂ ಕೂಡ ಏನೋ ಆಸೆ ಹುಟ್ಟಿಸಿರ್ತಾರೆ, ಆ ವಿಷಯವನ್ನು ನುಡ್ಡಿರ್ತಾರೆ. ananya bhat ಅನ್ನುವಂಥ ಕತೆ ನುಟ್ಸು ಅಂತೇಳಿ ಸೆನ್ಸೇಷನ್ ಕ್ರಿಯೇಟ್ ಮಾಡೋಣ ಅಂತ ಹೇಳಿರ್ತಾರೆ. ಅವಾಗ ಇವತ್ತು ಕಣ್ಣೀರು ಹಾಕೊಂಡು ರಿಪಬ್ಲಿಕ್ ಟಿವಿಲಿ ಮಾತಾಡ್ತಾ ನಾನು ನೋಡಿದೆ. ಇನ್ಮೇಲೆ ನಾನು ಯಾವುದೇ ಈ ಷಡ್ಯಂತ್ರದ ಭಾಗ ಆಗಿರಲ್ಲ, ನಾನು ಇನ್ನಂತ ಮುಗ್ದಾಯ್ತು, ನನಗೂ ಇವ್ರಿಗೂ ಸವಾಸನೆ ಬೇಡ ಅಂತ ಪಾಪ ಆಕೆ ಹೊಟ್ಟೋದ್ಲು. ಮೊದಲು ಮೊದಲು ಮೂರ್ ಮೂರು ಲಾಯರ್ಗಳ ಜೊತೆ ಬರ್ತಾ ಇದ್ದಪ್ಪ ಚೆನ್ನ.
ಅವನ್ನೇನು ತಮಾಷೆ ಅನ್ಕೋಬೇಡಿ. ಕಾರ್ ಬಂದು ಇಳಿತಾ ಇತ್ತು, ಎಲ್ಲೋ ಬೋರ್ಡ್ ಕಾರ್ ಬಂದು ಇಳಿದ್ರೆ ಈ ರಜನಿಕಾಂತ್ ಫಿಲಮ್ ಎಂಟ್ರಿ ಕೊಡ್ತಾರೆ ಗೊತ್ತಾ, ಆ ಸಾಂಗ್ ಹಾಕ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಿದ್ರಿ. ನಾಚಿಕೆಗೇಡಿ ಇವ್ರುಗಳಿಗೆ. ಕೆಲವು ಟ್ರಾಲ್ ಪೇಜ್ಗಳಿವೆ, ಅವನನ್ನ ಪಾಪ ದಿಕ್ಕು ತಪ್ಪಿಸ್ಬಿಟ್ರಿ ಎಲ್ಲ ಸೇರಿ. ಇವತ್ತು ಒಂದು ಬೇಲ್ ಅಪ್ಲಿಕೇಶನ್ ಹಾಕಕ್ಕೆ ಒಂದು ಸಣ್ಣ ಲಾಯರ್ ವ್ಯವಸ್ಥೆ ಮಾಡ್ತಾ ಇಲ್ಲ ಇವರು. sujatha bhat ಆಕೆ ಬರಬೇಕಾದ್ರೆ ಕಾರ್ನಲ್ಲಿ ಬರ್ತಾ ಇದ್ಲು ಪಾಪ ಆಕೆ ಕೂಡ. ತಿಮರೋಡಿ ಮನೇಲಿ ವಾಸ್ತವ್ಯ, ಊಟ ಅವೆಲ್ಲ ಎಲ್ಲ ವ್ಯವಸ್ಥೆ ಆಗ್ತಾ ಇತ್ತು ಚೆನ್ನಾಗಿರೋ ತನಕ. ಒಂದು ಸಲ ಸಿಕ್ಕಾಕೋಬಿಟ್ಲಲ್ರಿ ಪಾಪ. ಅವಳು ಸಿಕ್ಕಾಕೊಂಡಿದ್ದೇ ಸಿಕ್ಕಾಕೊಂಡಿದ್ದು, ಮುಗಿಸ್ಬಿಟ್ರಿ ಎಲ್ಲಾನು. ಆಟೋಲ್ ಬಂದು ಇಳಿದ್ಲು ಪಾಪ ಮೊನ್ನೆ ತಾಯಿ, ಆಟೋಲ್ ಇಳಿದ್ಲು. ಆಟೋ ಹತ್ಕೊಂಡು ಯಾವುದೋ ಲಾಡ್ಜ್ಗೆ ಹೋದ್ಲು. ಆ ಲಾಡ್ಜ್ ಹಿನ್ನೆಲೆ ಏನು, ಲಾಡ್ಜಲ್ಲಿ ಯಾರ್ದು ಏನು, ಯಪ್ಪ. ಇವರನ್ನ ನಂಬಿ ಎಲ್ಲ ಜನ ಬಂದ್ರು ನೋಡಿ. ಇದು ಬಹಳ ದೊಡ್ಡ ಇವ್ರಿಗೆ ಕೊಂಬು ಬರೋ ಕಾರಣ ಆಗಿದ್ದು. ಇವರನ್ನ ನಂಬಿ ಮೂರ್ಖರಾಗ್ಬಿಟ್ರು ಪಾಪ ಇವರು. ಸಾಕ್ಷಿ ನೋಡಿತೀನಿ ಈಗ ಯಾರ್ಯಾರೋ ಹೊಸ ಸಾಕ್ಷಿ. ಅಮ್ಮ ತಾಯಂದ್ರ, ಸಾಕ್ಷಿಗಳಾಗಕ್ ಮುಂಚೆ ಯೋಚನೆ ಮಾಡಿ. ಇವರು ನಂಬಿಸಿ ಕತ್ತು ಕುಯ್ಯುವ ರಕ್ತ ಬೀಜಾಸುರರ ವಂಶಸ್ಥರು. ನಾನು ತುಂಬ ತುಂಬ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಇವರು ನಂಬಿಸಿ ಕತ್ತು ಕುಯ್ಯುವ ರಕ್ತ ಬೀಜಾಸುರರ ವಂಶಸ್ಥರು. ಇವರಿಗೆ ನಂಬಿಕೆ ಅನ್ನುವಂತಹ ಪದಕ್ಕೆ ಅರ್ಥನೇ ಗೊತ್ತಿಲ್ಲ. ನನಗೆ ಯಾರಿಂದಲೂ ಏನೂ ಆಗಬೇಕಾಗಿಲ್ಲ ಅನ್ನುವಂತಹ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ವಿಶ್ವಾಸ, ಸ್ನೇಹ, ಪ್ರೀತಿ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಈ ಮಹೇಶ್ ಶೆಟ್ಟಿ ತಿಮರೋಡಿಗೆ, ಗಿರೀಶ್ ಮಟ್ಟಣ್ಣಂಗೆ. ಆ ಸಮೀರ ವಿಡಿಯೋ ಮಾಡ್ದ ಕಣ್ರಿ, 6 ತಿಂಗಳಾಯ್ತಾನೋ ಇವತ್ತಿಗೆ. 6 ತಿಂಗಳಿಂದ ಇದೇ ಹೋರಾಟದ ನಮ್ಮ ಕೆಲಸ ಆಗ್ಬಿಟ್ಟಿದೆ. ಬೇರೆ ಎಲ್ಲ ಕೆಲಸ ಬಿಟ್ಬಿಟ್ಟಿದ್ದೀವಿ, ಬದುಕಿದ್ವಿ. ಏಯ್ ಬಾಲ, dharmasthala ವಿಚಾರಕ್ಕೆ ಬಂದಿದೆ ಅಂತಂದ್ರೆ ನಾನು ಮಾತಾಡಬೇಕು ಅನ್ನುವಂಥ ಹುಮ್ಮಸ್ ನಮಗೂ ಬಂದ್ಬಿಟ್ಟಿದೆ. ಆ ಹೋರಾಟಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ dharmasthala ಮಂಜುನಾಥನೇ ಮಾಡಿಸ್ಕೊತಾ ಇದ್ದಾನೆ ಅಂತ ನನ್ನ ನಂಬಿಕೆ. ನಾನು ಅದನ್ನು ಮಾಡ್ತೀನಿ. ನಾನೊಂದಂತೂ ಹೇಳ್ಬಿಡ್ತೀನಿ ಕೇಳಿ, ಇವರು ಜೈಲಿಗೆ ಹೋಗುವ ತನಕ ನಾನು ವಿರಮಿಸುವುದಿಲ್ಲ. ಇವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು ಅಷ್ಟೇ, ಅದೇ ನಮ್ಮ ಹೋರಾಟ. ನೋಡೇ ಬಿಡೋಣ, ಒಂದು ನಾವು ಗೆಲ್ಬೇಕು, ಇಲ್ಲ ಅವ್ರು ಗೆಲ್ತಾರೆ. ಇಬ್ಬರಲ್ಲೊಬ್ರಂತೂ ಗೆದ್ದೇ ಗೆಲ್ತಾರೆ. ನಾನು ಸೋತ್ರೆ ಮಂಜುನಾಥನೇ ನನ್ನ ಸೋಲಿಸ್ತಾ ಅಂತ ಅನ್ಕೋತೀನಿ, ಅವ್ರು ಗೆದ್ರೆ ಮಂಜುನಾಥನೇ ಅವ್ರನ್ನ ಗೆಲ್ಲಿಸ್ತಾ ಅಂತಲೂ ಕೂಡ ಅದನ್ನೇ ಹೇಳ್ತೀನಿ. ಅಂದ್ರೆ ಮಂಜುನಾಥನ ಆಜ್ಞೆ ಇಲ್ಲದೆ ಇಲ್ಲಿ ಏನೂ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾವಾಗಲೂ ನನಗೆ ನೋಡಿ, ನಂಗೆ ನಗು ಬಂದಿದ್ದು, ನಮ್ಮನ್ನೆಲ್ಲ ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರಾಕಿ ಅಂತ ಮೆಸೇಜ್ ಹಾಕಿದ್ರಲ್ಲ, ಕಮೆಂಟ್ಗಳು ಹಾಕಿದ್ರಲ್ಲ, ಯಾರಿಗೂ ನಾಚಿಕೆ ಆಗ್ಲಿಲ್ವಾ?
ಅವನು ಯಾರೋ ಮುಲ್ಲಾ ಫಾರ್ಚುನರ್ ಕಾರಲ್ಲಿ ಬಂದು ಇಳಿತಾನ್ರಿ. ಫಾರ್ಚುನರ್ ಕಾರ್, ಮೂರ್ ಮೂರ್ ಲಾಯರ್ಗಳು, ಒಬ್ಬ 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 ಬೆಳ್ತಂಗಡಿ ಸ್ಟೇಷನ್ಗೆ ಬಂದಾಗ ಗ್ಲಾಸ್ ಹಾಕೊಂಡಿದ್ದಕ್ಕೆ ಹಿಂಗೆ ಎಲ್ಲ ಹೀರೋಯಿಸಮ್ ಅವನಿಗೆ. ನೋಡಿದ್ರ ಸ್ವಾಗ್ ಎಂಟ್ರಿ, ಪೊಲೀಸ್ ಸ್ಟೇಷನ್ಗೆ ಸ್ವಾಗ್ ಎಂಟ್ರಿ. ಅಲ್ಲಿರೋ ಪೊಲೀಸ್ ಅಧಿಕಾರಿ ಒಂದು ಕಪಾಲು ಕೊಡ್ದು ಬಿಚ್ಚ ಗ್ಲಾಸ್ನ, ಹೀರೋ ನಾನು ಅಂತ ಕೇಳಬೇಕಿತ್ತು. ಇರ್ಲಿ, ಅದು ಬೇಡ. ನಾನು ಅವ್ರನ್ನ ಯಾವ ಥರ ಪ್ರಶ್ನೆ ಮಾಡಿದ್ರ? ಫಾರ್ಚುನರ್ ಕಾರ್ ಯಾರ್ದು? ಬಳ್ಳಾರಿಲೊಂದು ಮನೆ, ಬೆಂಗಳೂರಿನಲ್ಲೊಂದು ಮನೆ, ಹೆಂಗ್ ಬಂತು? ಯಾರು ನಿನ್ನನ್ನು ಈ ಪ್ರಕರಣ ಕರ್ಕೊಂಡು ಬಂದರು? ಯಾರು ಎಷ್ಟು ಕೊಟ್ಟರು? ಅವನ ಅಕೌಂಟ್ ಡೀಟೇಲ್ಸ್ ಚೆಕ್ ಮಾಡಿದ್ರ? ಬುದ್ಧಿವಂತ ಇದ್ದಾನೆ, ಅಕೌಂಟಲ್ಲೆಲ್ಲ ಇಸ್ಕೊಳ್ಳೋ ಅಷ್ಟು ದಡ್ಡ ಅಲ್ಲ ಅವನು. ಸ್ವಲ್ಪ ಇದಕ್ಕೆ ಡ್ರಿಲ್ ಆಗಬೇಕು. ಇಡಿಗೂ ಕೂಡ ಕಂಪ್ಲೇಂಟ್ ಆಗಿದೆ ಇವನ ಮೇಲೆ. ಮೋಸ್ಟ್ಲಿ ಸ್ಟಾರ್ಟ್ ಆಗುತ್ತೆ ಶಿವತಾಂಡವ, ನಿಲ್ಲಲ್ಲ ಅದು. ಶಿವತಾಂಡವ ಶುರು ಆಗುತ್ತೆ. ಸಮೀರ್ MD, ದೂತ ಸಮೀರ್ MD, ಕರ್ನಾಟಕದ ಐಕಾನ್. ಎಲ್ಲ ಮುಗ್ದೋಯ್ತು ನೋಡ್ರಿ. ಸ್ಟಾರ್ಡಮ್ಮು ಇಮಿಡಿಯೇಟ್ ಟಕ್ ಅಂತ ಹಿಂಗೆ ಬಂದ್ಬಿಟ್ರೆ ಅಷ್ಟು ಈಸಿ ಎಲ್ಲ ಅರಗಿಸ್ಕೊಳ್ಳೋದು. ಅದು ನನಗೆ ಆಗಲಿ, ಅವನಿಗೆ ಆಗಲಿ, ಯಾರಿಗೇ ಆಗಲಿ, ಆ ಸ್ಟಾರ್ಡಮ್ ಟಕ್ ಅಂತ ಬಂದ್ಬಿಟ್ರೆ ಕಷ್ಟ. ಸ್ಟಾರ್ಡಮ್ ಬೇಗ ಬರಬಾರ್ದು ಹಂಗೆ. ಇವನಿಗೆ ಬಂದಿದ್ದು ಹಂಗೇನೆ, ದರಿದ್ರ ಒದ್ಕೊಂಡು ಬಂತು ಅಂತ ನೋಡಿ ಹಂಗೆ ಬಂತು. ಎಚ್ಚೆತ್ಕೊಳ್ತವೆ, ಎಚ್ಚೆತ್ಕೊಳ್ತಾನೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಮಸ್ಕಾರ.